ಇದು ಮಾಡಿದ ಕೂಡಲೇ ಸರ್ಕಾರಕ್ಕಾಗಲಿ ಯಾರಿಗೇ ಆಗಲಿ ಇವರಿಗೆ ದುಡ್ಡನ್ನು ಬಿಡುಗಡೆ ಮಾಡಲಿಕ್ಕೆ ಹೆದರಿಕೆ ಆಗ್ತಾ ಉಂಟು. ಇವ್ರು ಏನು ಮಾಡ್ತಾರಂತ ಇವತ್ತು ಗೊತ್ತಿಲ್ಲ ಅಂತ. ಆ ದಿವಸ ಒಂದು ವಿಪರೀತ ಗಾಳಿ ಬಂದಿದ್ರೆ ಅದಲ್ಲಿ ತಿರುಗಿ ಬಿದ್ದಿದ್ರೆ ಲಕ್ಷಗಟ್ಟಲೆ ಜನ ಇದ್ರು, ಏನಾಗ್ತಿದ್ರು ಹೇಳಿ? ಇವರು NITKಗೂ ಹ್ಯಾಮಾರಿಸಿದ್ದಾರೆ ಅಂತ ಹೇಳುದು ನಾನು. ಯಾಕಂದ್ರೆ ಕರ್ಮಕಾಂಡ ಎಲ್ಲವನ್ನು ಉಳಿಸಲು ಧರ್ಮವನ್ನು ಎದುರು ತಂದಿಟ್ಟು ಜನರನ್ನು ಮೋಸ ಮಾಡ್ತಿದ್ದಾರೆ. ದಯವಿಟ್ಟು ಇವರನ್ನೆಲ್ಲ ಧಾರ್ಮಿಕವಾಗಿ ಬಹಿಷ್ಕಾರ ಮಾಡಬೇಕಂತ ನಾನು ಪರಶುರಾಮ ನೋಡಿ ಈಗ ಉಂಟು ನೋಡಿ, ನಿಮ್ಗೆ ಅದು ತೋರಿಸ್ತೇನೆ, ಇಲ್ಲಿದೆ ನೋಡಿ. ಈಗ ಈಗ ನೇತಾಡ್ತಾ ಉಂಟು ನೋಡಿ. ಇದರ ಮೇಲೆ ನೋಡಿ ಅಟ್ಟಳಿಗೆ ನೋಡಿ, ಇಲ್ಲೆಲ್ಲ ಇರ್ತದೆ ನೋಡಿ ಕಬ್ಬಿಣ. ನಾವು ಇಲ್ಲಿ ಯಾವುದಕ್ಕೆ ಚರಂಡಿ ಕಟ್ಟಲಿಕ್ಕೆಲ್ಲ ಮಾಡ್ತೇವಲ್ಲ ಕಬ್ಬಿಣ ನೋಡಿ. ಇದು ಬರ್ಬೇಕು ಸರ್ ಪೇಪರ್, ದಯವಿಟ್ಟು ನಾಳೆ.
ಹೋಯ್ತು.
ಇಲ್ಲ ಜನ ತಪ್ಪು ತಿಳಿತಾರೆ ನಿಮ್ಮೆಲ್ಲ ಮೀಡಿಯಾ ನೋಡಿ. ಕಬ್ಬಿಣ ರೋಡ ಕಟ್ಟಿದ್ದು ನೋಡಿ, ಮೆಶ್ ಕಟ್ಟಿಟ್ಟಿದ್ದಾರೆ.
ಇದು ಕಬ್ಬಿಣದ ರಾಡ್ ನೋಡಿ ಇದು.
ಕೋರ್ಟಲ್ಲಿ ಅವರು NITಗೆ ರಿಪೋರ್ಟ್ ಇಟ್ಟು ಬ್ರಾಸ್ ಅಂತ ಹೇಳಿದರು. ಇದು 100% ಬ್ರಾಸ್ ಅಲ್ಲ. ಅದು ನೋಡಿ, ಅದು ಒಂದೇ ಕೋರ್ಟಲ್ಲಿರುವಾಗ ನಾವು ಮಾತಾಡೋದು.
ಇದೆಲ್ಲ
ಮೇಲಿದ್ದು ಈಗ ಇದರ ಮೇಲೆ ತಗೊಂಡೋಗಿದ್ದಾರಲ್ಲ, ಅದು ಇದರಲ್ಲಿ ಅಷ್ಟೇ, ಇದೆಲ್ಲ ಫೈಬರ್ ಲೇಪನ ನೋಡಿ.
ಎಲ್ಲ ಫೈಬರ್.
ಒಂದು ಕಂಚಿತಕ್ಕೆ ಫೈಬರ್ ಲೇಪನ ಮಾಡೋದು ಎಲ್ಲ ಉಂಟು ನೋಡಿ. ಇದು ಲೇಪ, ಇದು ಈಗ ಸಹ ಅಲ್ಲಿ ಉಂಟು. ಬಹಳ ಸಮಸ್ಯೆ ಆಗ್ತದೆ ಮಾರ್ರೆ ನಮಗೆ. ಅಲ್ಲ, ನಾನು ಹೇಳುದು ನಮ್ಮಂಥ ಧಾರ್ಮಿಕ ಪ್ರಜ್ಞೆ ಇರುವ, ನಮ್ಮಂಥ ಪವಿತ್ರ ಕ್ಷೇತ್ರಗಳಿರುವ ಕೊಲ್ಲೂರು ಮೂಕಾಂಬಿಕೆ ಇರ್ಬೋದು, ಶ್ರೀಕೃಷ್ಣ ಪರಮಾತ್ಮನ ಇರ್ಬೋದು, ಸುಬ್ರಹ್ಮಣ್ಯ ಇರ್ಬೋದು, ಧರ್ಮಸ್ಥಳ ಇರ್ಬೋದು, ಕಟೀಲು ಇರ್ಬೋದು, ಮೂಲ್ಕಿ ಬಪ್ಪನಾಡು ದುರ್ಗಾಪ, ಇಂಥ ಒಂದು ದೈವ ದೇವರಿರುವ ನಾಡಲ್ಲಿ ಒಬ್ಬ ರಾಜಕಾರಣಿ ಇಷ್ಟು ಕೆಳಮಟ್ಟಕ್ಕೆ ಹೋಗಿ ಒಂದು ಫೈಬರ್ದ ಮೂರ್ತಿಯನ್ನು ಸ್ಥಾಪಿಸಿ ಅಲ್ಲ ಅಂತೇಳಿ ನಿರ್ಮಿತಿ ಕೇಂದ್ರದವರ ಮೂಲಕ ಉದಯವಾಣಿಗೆ ಅರ್ಧ ಅರ್ಧ ಪೇಜ್ ಆ್ಯಡ್ ಕೊಟ್ಟು ಬರಿಸ್ತಾರೆ, ಇದು ಸತ್ಯ ಅಂತೇಳಿ. ಆದರೆ ನೀವು ಉದಯವಾಣಿಯವರು ಹೇಳಬೇಕು, ನಾನು ನೇರವಾಗಿ ಹೇಳ್ತೇನೆ, ನಾನು ಹೇಗೆ ಮಾತಾಡಿದ್ದೇನೆ. ಉದಯ ಅರ್ಧ ಅರ್ಧ ಪೇಜ್ ಆ್ಯಡ್ ಕೊಟ್ಟಿದ್ದಾರೆ, ಪೇಪರ್ ತಂದು ಕೊಡ್ತೇನೆ ಎಲ್ಲ ಪೇಪರಲ್ಲಿ. ಇದು congress ಹೇಳ್ತಾ ಇರೋದು, ಇದು 35 ಅಡಿ, ಇದು 15 ಟನ್ ತೂಕದ್ದು ಅಂತೇಳಿ ಕೊಟ್ಟದ್ದು. ಈಗ ಸಹ ಆ್ಯಡ್ ಪೇಪರ್ ಉಂಟು. ನೀವು ಇದನ್ನು ಯಾಕಂದರೆ ಇದು ಯಾರಿಗಂದರೆ ಇನ್ನೊಬ್ಬರು ಜಗತ್ತಿನಲ್ಲಿ ಯಾರಿಂತ ನಮ್ಮ ಧರ್ಮಕ್ಕೆ ಅಪಚಾರ ಮಾಡಬಾರ್ದು. ನಾವೆಲ್ಲ ಧಾರ್ಮಿಕ ವಿಷಯದಲ್ಲಿ ಬಹಳ ಶ್ರದ್ಧೆ ಭಕ್ತಿಯಿಂದ ಒಂದು ದೇವಸ್ಥಾನ ಇರ್ಬೋದು, ನಮ್ಮ ಮನೆಯಲ್ಲಿ ಒಂದು ಭೂತದ್ದು ಒಂದು ಯಾವುದು ಹೇಳ್ತಾರೆ ಅದರದ್ದು ಒಂದು ನಾವು ಮೂರ್ತಿ ಹಿಡಿದವರು ಸಣ್ಣದು, ಅದು ಸರಿ ಉಂಟಾ ಇಲ್ವಾ ಅಂತ 100 ಸಲ ನೋಡಿ ಯೋಚನೆ ಮಾಡಿ ತಂದಿಡ್ತೇವೆ. ಯಾಕೆ ನಮ್ಗೆ ಅಷ್ಟು ಧಾರ್ಮಿಕ ಶ್ರದ್ಧೆ ಭಕ್ತಿ ಇದೆ. ಇವರೊಂದು ಇಷ್ಟು ದೊಡ್ಡ ಜನರ ಹಣದಲ್ಲಿ ಸುಮಾರು 14 ಕೋಟಿಯ ಪ್ರಾಜೆಕ್ಟ್, 11 ಕೋಟಿ ಸ್ಯಾಂಕ್ಷನ್ ಆಗಿದೆ, 6 ಕೋಟಿ 70 ಲಕ್ಷ ದುಡ್ಡು ಕೊಟ್ಟಿದ್ದು, ಇವತ್ತು ನೀರು ಕುಡಿತು, ಇದಕ್ಕೆ ಯಾರು ಜವಾಬ್ದಾರಿ? ಈಗ ಇಡೀ ನಿರ್ಮಿತಿ ಕೇಂದ್ರದ ಅಧಿಕಾರಿಗಳನ್ನೆಲ್ಲ ಅವರು ಅವರ ದಬಾಯಿಸಿ ಅವರನ್ನು ಇವರ ಕಪಿಮುಷ್ಟಿಯಲ್ಲಿ ಕೆಲಸ ಮಾಡಿಸಿದ್ರು. ಇವತ್ತು ನಿರ್ಮಿತಿ ಕೇಂದ್ರ ಸಸ್ಪೆಂಡ್ ಆದರು. ಈಗ ಅಲ್ಲಿರುವ ಇಡೀ ಜಿಲ್ಲೆಯಲ್ಲಿ ಲಿಂಗರಿಂಗ್ ಆಗುವ ಕೆಲಸಕ್ಕೆ ಯಾರು ಹೊಣೆ? ಈಗ ನಿನ್ನೆ 5 ಜನ ಕೂತ್ಕೊಂಡು ಹೇಳಿದ್ರು ಉಡುಪಿಯಲ್ಲಿ ಕೆಲಸ ಆಗ್ತಿಲ್ಲ ಅಂತ, ಅದಕ್ಕೆ ಹೊಣೆಗಾರ ಯಾರು? ಇವರಿಂದ ತಪ್ಪು ಕೆಲಸ ಮಾಡಿದ್ರೆ ಉಡುಪಿಯಲ್ಲಿ ಅಭಿವೃದ್ಧಿಯ ಮುಂದುವರಿತ ಹೋಗ್ಲಿಲ್ವಾ? ಇದು ಮಾಡಿದ ಕೂಡಲೇ ಸರ್ಕಾರಕ್ಕಾಗಲಿ ಯಾರಿಗೇ ಆಗಲಿ ಇವರಿಗೆ ದುಡ್ಡನ್ನು ಬಿಡುಗಡೆ ಮಾಡಲಿಕ್ಕೆ ಹೆದರಿಕೆ ಆಗ್ತಾ ಉಂಟು. ಇವ್ರು ಏನು ಮಾಡ್ತಾರಂತ ಇವತ್ತು ಗೊತ್ತಿಲ್ಲ ಅಂತ. ಇಲ್ಲ ಒಬ್ಬರು ಸರ್ಕಾರದ ಜವಾಬ್ದಾರಿ ಸ್ಥಾನದಲ್ಲಿದ್ದು ಮುಖ್ಯಮಂತ್ರಿಯನ್ನೇ ಕರೆದಿದ್ದನ್ನು ಉದ್ಘಾಟನೆ ಮಾಡಿದರೆ ಎಣಿಸಿ ಅವರು ಒಂದು ವೇಳೆ ಆ ದಿವಸ ಗಾಳಿ ಮಳೆ ಎಲ್ಲ ಹೇಳಿ ಬರುವುದಿಲ್ಲ. ಆ ದಿವಸ ಒಂದು ವೇಳೆ ವಿಪರೀತ ಗಾಳಿ ಬಂದಿದ್ರೆ ಅದಲ್ಲಿ ತಿರುಗಿ ಬಿದ್ದಿದ್ರೆ ಲಕ್ಷಗಟ್ಟಲೆ ಜನ ಇದ್ರು, ಏನಾಗ್ತಿದ್ರು ಹೇಳಿ? ಬ್ರಾಸ್ ಆಗಲಿಲ್ಲ. NITಗೆದ್ದು ಇದು ಮಾಡುವಂತ ಅಲ್ಲಿದ್ದೇ ತಗೊಂಡು ಹೋಗಿದ್ದಾರಾ ಎಲ್ಲಿದ್ದು ಗೊತ್ತಿಲ್ಲ. ಕೋರ್ಟಲ್ಲಿ ಮೊನ್ನೆ ಒಂದು ರಿಪೋರ್ಟ್ ಕೊಟ್ಟರು ಅವರು, ಅದನ್ನು ನೋಡಿ ಜಡ್ಜ್ ಅವರು ಹೇಳಿದರು ಇದು will not be, ಇದು ಬ್ರಾನ್ಸ್ ಅಲ್ಲ ಬ್ರಾಸ್. ಹೇಗೆ ಮಾಡಿದ್ರೆ ಅವ್ರದ್ದು ಆನ್ಸರ್ ಇಲ್ಲ, ತಪ್ಪು ಮಾಡಿದೆ ಅಂತ ಒಪ್ಕೊಂಡ್ರು ಅವರು.
ಒಪ್ಕೊಂಡು ಆಗಿದೆ ಅಲ್ಲ. ಅದು ಹೇಗೆ NITK report ಮೇಲೆ ಇವರು NITKಗೂ ಹ್ಯಾಮರಿಸಿದ್ದಾರೆ ಅಂತ ಹೇಳುದು ನಾನು. ಯಾಕಂದರೆ ಇಲ್ಲಿ ಫೈಬರ್ ಮಿಕ್ಸ್ ಇರುವಾಗ ಫೈಬರ್ ಇದು ಒಂದಾದರೂ 1% ಆದರೂ ಅದರಲ್ಲಿ ಹೈಲೈಟ್ ಆಗಬೇಕಿತ್ತಲ್ಲ. ಫೈಬರ್ದು ಹೈಲೈಟೇ ಆಗಿಲ್ಲ NITK ರಿಪೋರ್ಟಲ್ಲಿ. ಅಲ್ಲಿ ಜಿಂಕ್ ಮತ್ತು ಇದು ಬ್ರಾಸ್ ಇದು ಮಿಶ್ರಣ ಮಾಡಿದ್ದ ಅಂತ ಹೇಳಿದರು. ನೀವು ನೋಡಿದ್ದೀರ, ಅದು ಬರ್ತಾ ಉಂಟು ನೋಡಿ, ನೋಡ್ತಾ ಇದ್ದೀರಿ. ಬಟ್ ಅದರಲ್ಲಿ ಇದ್ರದ್ದು ಬರಲೇ ಇಲ್ಲ. ಬರಲಿಲ್ಲ ಅಂದರೆ ಈ ಪೀಸನ್ನು ತಗೊಂಡು ಹೋಗಿಲ್ಲ. ಇದು ನಾಳೆ ಸಹ ಕೋರ್ಟಿನ ಮೂಲಕಲೇ ಬಂದು ಉಳಿದದನ್ನು ಮುಟ್ಟದೆ ಅದನ್ನು ತೆಗೆದು ಅದನ್ನು ಟೆಸ್ಟ್ ಮಾಡಿದರೆ ನಿಜ ಅವ್ರದ್ದು ಬಣ್ಣ ಬಯಲಾಗ್ತದೆ. ಇದು ಬಹಳ ಸ್ಪಷ್ಟವಾಗಿ ಆಗಬೇಕು. ಇದು ಆಗಲಿಕ್ಕೆ ಸಾಧ್ಯ ಕೇವಲ ನಿಮ್ಮ ಹತ್ರ ಮಾತ್ರ, ಮತ್ತೆ ಯಾರ ಹತ್ರನೂ ಸಾಧ್ಯ ಇಲ್ಲ. ದೇವರು ಬಿಟ್ಟರೆ ನೆಕ್ಸ್ಟ್ ನೀವೇ ಇದನ್ನು ಮಾಡಲಿಕ್ಕೆ ಏನಾದರೂ ಅವಕಾಶ ಇದ್ದರೆ. ಪರಶುರಾಮ ಥೀಮ್ ಪಾರ್ಕಿನ ವಿಚಾರವಾಗಿ ನಿಮಗೆಲ್ಲ ತಿಳಿದಿದೆ. ಈಗ ನಮ್ಮ ವಿಚಾರ ಇಷ್ಟೇ, ಇದನ್ನು ಯಾರು ಕೃಷ್ಣನಾಯಕ ಅಂತ ಹೇಳಿ ಅವರಿಗೆ ಮಾಡಲಿಕ್ಕೆ ಕೊಟ್ಟಿದ್ದಾರೆ ಅವರ ಮೂಲಕ ಇದು ಮುಂದುವರಿಬಾರ್ದು. ಯಾಕೆಂದರೆ ಅದನ್ನು ಮಾಡೋ ಯಾವ ಅರ್ಹತೆ ಅವರಿಗಿಲ್ಲ. ಇದ್ದಿದ್ದರೆ ಅವರು ದಿನಕ್ಕೊಂದು ಹೇಳಿಕೆ ಕೊಡ್ತಾರೆ, ಅದರ ಸೋಡ್ ಸರಿ ಇಲ್ಲ, ಅದರ ಆ್ಯಂಗಲ್ ಸರಿ ಇಲ್ಲ, ಮೂರ್ತಿ ಸರಿ ಇಲ್ಲ ಅಂತ. ಮತ್ತು ಅವರು ಮಾಡಿದ್ದ 1.25 ಕೋಟಿದ್ರಲ್ಲಿಯೂ ಯಾವುದು ಬ್ರಾಸಲ್ಲಿ ಮಾಡಲಿಕ್ಕಿತ್ತೋ ಅದನ್ನು ಮಾಡದೆ ಅನ್ಯ ಮೆಟೀರಿಯಲ್ ಮಾಡಿ ಇಡೀ ಜಗತ್ತಿಗೆ ಅಥವಾ ಇಡೀ ಊರಿಗೆ ಮೋಸ ಮಾಡಿದ್ದಾರೆ. ಅದರಿಂದ ಅವರ ಮೂಲಕ ಒಂದು ಅದು ಕೆಲಸ ಆಗಬಾರ್ದು. ಇನ್ನೊಂದು ವಿಚಾರವಾಗಿ ಇದು ಆದಷ್ಟು ಬೇಗ ಯಾವುದರಲ್ಲಿ ಮಾಡಬೇಕಂತ ನಿರ್ಣಯ ಮಾಡಬೇಕು. ಇದು ಮುಂದೆ ಕಲ್ಲಿದ್ದಾಗಬೇಕು, ಬ್ರಾಸಿದಾಗಬೇಕಂತೇಳಿ ಎಕ್ಸ್ಪರ್ಟ್ ಕಮಿಟಿಯಲ್ಲಿ ಕೂತ್ಕೊಂಡು ಡಿಸೈಡ್ ಮಾಡಿದ ನಂತರ, ತೀರ್ಮಾನ ಆದ ನಂತರ ಇದನ್ನು ಮಾಡಬೇಕೇ ವಿನಃ ಆಯ್ಸ್ಗುಡ ಮುಂದೆ ಹೋಗಬಾರ್ದು. ಕೃಷ್ಣಾಯ ಕೊಟ್ಟ 1.25 ಕೋಟಿಯನ್ನು ವಾಪಸ್ ಪಡೆದು ಬೇರೆ ಎಕ್ಸ್ಪರ್ಟ್ ಮಾಡುವವರ ಹತ್ರ, ರಾಜ್ಯದಲ್ಲಿ ತುಂಬ ಜನ ಪರಿಣಿತರಿದ್ದಾರೆ, ಅವ್ರ ಹತ್ರ ಕೂತ್ಕೊಂಡು ಅವರ ಮೂಲಕ ಇದನ್ನು ಪುನಃ ಟೆಂಡರ್ ಕರೆದು ನಿರ್ಮಿತಿ ಕೇಂದ್ರ ಮೂಲಕನೂ ಮಾಡಬಾರ್ದು. ಎಲ್ಲ ಕಡೆ ನಿರ್ಮಿತಿ ಕೇಂದ್ರ ಮಾಡಿದ ಮೂರ್ತಿ ಏನಿಲ್ಲ. ಈಗ ಕೆಂಪೇಗೌಡ ಮೂರ್ತಿ ಮಾಡಿದ್ದಾರೆ ಬೆಂಗಳೂರು ಏರ್ಪೋರ್ಟ್ ರೋಡಲ್ಲಿ, ಅಥವಾ ಚೆನ್ನಮ್ಮ ಮೂರ್ತಿ ಮಾಡಿದ್ದಾರೆ, ಮೈಸೂರಲ್ಲಿ ಎಷ್ಟು ಮೂರ್ತಿ ಇದೆ ಅಂತ ಒಂದು ಪರ್ಮನೆಂಟಾಗಿ ನೂರಾರು ವರ್ಷ ಬಾಹುಬಲಿದಿದೆ ಅಂತ ನೂರಾರು ವರ್ಷ ಉಳಿಯುವಂಥ ಮೂರ್ತಿಯನ್ನು ಬೇರೆ ಮಾಡಿ ನಮ್ಮ ಬೈಲೂರಿನ ಉಮಿಕಲ್ ಬೆಟ್ಟದ ಮೂಲಕ ಸಮಗ್ರ ಬೈಲೂರು ಅಭಿವೃದ್ಧಿಯಾಗಿ ಪ್ರವಾಸೋದ್ಯಮಕ್ಕೆ ಅದನ್ನು ಇಮಿಡಿಯೇಟ್ ತೆರವುಗೊಳಿಸುವ ಹಾಗೆ ಇವರಿಗೆಲ್ಲದಕ್ಕೂ ಕೋರ್ಟಲ್ಲಿ ಸ್ಟೇ ತಂದಿಟ್ಟಿದ್ದಾರೆ. ಯಾವುದೇ ಕೆಲಸವನ್ನು ಮುಂದೆ ಮಾಡದಾಗ ಮಾಡಿಟ್ಟಿದ್ದಾರೆ. ಹೇಳಿದ ಕೂಡಲೇ congress ಅವರು ಮಾಡುವುದಿಲ್ಲ ಎಂದು ಗೂಬೆ ಕೂರಿಸ್ತಿದ್ದಾರೆ. ಇವರು ನಾಳೆ ಎಲ್ಲ ಸ್ಟೇ ವೇಕೆಟ್ ಮಾಡಲಿ, ಆಗ ಫಸ್ಟಿಗೆ ಬರ್ತದೆ ಸೊಂಟಗಿಂತ ಮೇಲಿದ್ದು ಮೂರ್ತಿಯಲ್ಲಿ ಉಂಟಂತ. ಅದಂತೂ ಕಂಚಿನದಲ್ಲ, ಅದು 100ಕ್ಕೆ 100 ಫೈಬರ್ ಇದು, ಕೆಳಗಡೆದು ಕಂಚಿನ ಅಲ್ಲ ಅಂತ ಮೊನ್ನೆ ಜಡ್ಜ್ ಹೇಳಿದ್ರು ಇವರು ಕೊಟ್ಟ NITK ರಿಪೋರ್ಟ್ನ ಮೇಲೆ. ಕೃಷ್ಣನಾಯಕ ಹತ್ರ ಕೇಳಿದ ಕೂಡಲೇ NITK ರಿಪೋರ್ಟೇ ಇಲ್ಲ ಅಂತ ಹೇಳ್ತಾರೆ. ಇದು ಏನು ದಿಕ್ಕು ತಪ್ಪಿಸ್ತಾರೆ. ಇವತ್ತು ನಮ್ಮ ಸಚಿವರು ಸುನಿಲ್ ಕುಮಾರ್ ಅವರು ಈ ಬಗ್ಗೆ ಏನು ದಿನಕ್ಕೊಂದು ನಮೂನೆ ಮಾತಾಡ್ತಾರೆ. ನಿನ್ನೆ ಉದಯವಾಣಿ ಅವರು ಕೇಳಿದಾಗನೂ ಅವರು ಅದರ ಬಗ್ಗೆನೂ ಏನು ಸ್ಪಷ್ಟವಾದ ಉತ್ತರ ಇಲ್ಲ. ಅವರು ಕಾಂಗ್ರೆಸ್ನವರು ಪ್ರವಾಸೋದ್ಯಮ ಬಿಡುವುದಿಲ್ಲ ಅಂತ. ಇವರು ಮಾಡಿದ ಅವ್ಯವಹಾರ, ಇವರು ಮಾಡಿದ ಬೇನಾಮಿ ದುಡ್ಡನ್ನು, ಕರ್ಮಕಾಂಡ ಎಲ್ಲವನ್ನು ಉಳಿಸಲು ಧರ್ಮವನ್ನು ಎದುರು ತಂದಿಟ್ಟು ಜನರನ್ನು ಮೋಸ ಮಾಡ್ತಿದ್ದಾರೆ. ಜಗತ್ತಿನಲ್ಲೇ ಇಷ್ಟೊಂದು ಧರ್ಮಕ್ಕೆ ಅಪಚಾರ ಮಾಡಿ ಯಾರಿಲ್ಲ. ಇವರನ್ನು ಧಾರ್ಮಿಕ ಕೇಂದ್ರದ ಒಳಗೆ ಬಿಡಬಾರ್ದು, ಇವರನ್ನು ಧಾರ್ಮಿಕ ಕೇಂದ್ರದಿಂದ ಬಹಿಷ್ಕಾರ ಹಾಕಬೇಕು. ಇವರು ಧಾರ್ಮಿಕ ಕೇಂದ್ರ ಒಳಗೆ ಹೋಗ್ಲಿಕ್ಕೆ ಅನರ್ಹರು. ಇವರನ್ನು ಈಗ ಸಹ ಕರೆಯುವುದು, ಸನ್ಮಾನ ಮಾಡೋದು, ಇವರ ಹತ್ರ ಭಾಷಣ ಮಾಡಿಸೋದು, ಧರ್ಮದ ಬಗ್ಗೆ ಇವರು ಭಾಷಣ ಮಾಡೋದು ನೆಗಡ್ಲಿಕ್ಕೆ ಬರ್ತದೆ. ಇಂಥ ಒಂದು ಕೆಟ್ಟ ವ್ಯವಸ್ಥೆ ನಮ್ಮ ರಾಜ್ಯ ಬಿಡಿ, ನಮ್ಮ ಕಾರ್ಕಳ ಆಯ್ತಲ್ಲ, ನಮಗೆಲ್ಲ ತಲೆ ತಗ್ಗಿಸುವಂತಾಗಿ ಹೇಳಿದ ಕೂಡಲೇ ನಮ್ಮ ಬಗ್ಗೆ ಭಾಳ ಹೀನಾಗಿ ಮಾತಾಡ್ತಾರೆ. ಮುಂದೊಂದು ದಿನ ಅದು ಉತ್ತರ ಕೊಡ್ತೇನೆ ಅದಕ್ಕೆ. ದಯವಿಟ್ಟು ಇವರನ್ನೆಲ್ಲ ಧಾರ್ಮಿಕವಾಗಿ ಬಹಿಷ್ಕಾರ ಮಾಡಬೇಕಂತ ನಾನು ಈ ಮಾಧ್ಯಮದ ಮೂಲಕ ವಿನಂತಿಸಿಕೊಳ್ತೇನೆ.